ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಶಾಂತಿ ಸಭೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಹುಕ್ಕೇರಿ ಪೊಲೀಸ್ ಠಾಣೆಯ ಸಿಪಿಐ ಮಹಾಂತೇಶ್ ಬಸಾಪುರೆ ಹಾಗೂ ಪುರಸಭೆ ಸದಸ್ಯರು ಮತ್ತು ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರು ಉಪಸ್ಥಿತರಿದ್ದರು. Bureau report Nasir Sutar, U K twenty seven Kannada news, Hukkeri.
ಅದ್ರಿಗೆ ಏನ್ ಪೀರುಗಳು ಏನಿದಾರೆ ನೀವು ಏಳೇನು ಎಂಟು ಅದಾವು. ಸೊ ಎಲ್ಲರೂ ಹೋಸ್ರ ನೀವು ಮಾಡಿದ್ರಿ, ಎಲ್ಲರೂ ಸ್ವಲ್ಪ ನಾವೇನು ಪೊಲೀಸರು ಪೊಲೀಸರು ಬಂದು ನಿಂತು ಒಟ್ಟ ಎಲ್ಲ ನೀವು ಮಾಡಿದ್ರಿ. ಅದು ಹೆಚ್ಚಿಗೆ ಜವಾಬ್ದಾರಿ ಇನ್ನೂ ಹೆಚ್ಚಿಗೆ ಕೊಡ್ತೀವಿ ಈ ವರ್ಷ. ಯಾಕಂದ್ರೆ ನಮ್ಮಲ್ಲಿ ಎಲ್ಲರೂ ಜಾಸ್ತಿ ಇದಕ್ಕೆ ಅಂದ್ರೆ ಲಕ್ಷ್ಮೀ ದೇವರ ಗೋಕಾಕ್ ಜಾತ್ರೆ ಹೋಗಿರ್ತಾರೆ. ಸೊ ಅದಕ್ಕೆ ನೀವ ಪೊಲೀಸರು, ನೀವ ಪಬ್ಲಿಕ್ ಎಲ್ಲ ಇದ್ದ ಇದ್ರಾಗಂದ್ರ ಯಾಕೆ ಅದು ಮೂವತ್ತಾರಕ್ಕೆ ಚಾಲು ಆಗುತ್ತೆ ಜಾತ್ರೆ, ಮಹಾಲಕ್ಷ್ಮಿ ಗೋಕಾಕ್ ಜಾತ್ರೆ. ಸೊ ನಿಮ್ಮ ಪೀರುಗಳು ಏನ್ ಅದಾವಲ್ಲ, ಅದಕ್ಕೆ ನೀವ ಪೊಲೀಸರು ನೀವು ಮಾಡ್ಬೇಕಾದ್ರ ಕೆಲಸ. ನಮ್ಮ ಪೊಲೀಸ್ ವತಿ ಹೊಡಿತಾರೆ, ಆದ್ರೂ ನಾವು ಇರ್ತೇವ, ಆದ್ರೆ ಸ್ವಲ್ಪ ಜಾಸ್ತಿ ಅಲ್ಲಿ ಇರ್ತಾರೆ ಮತ್ತೆ. ಸೊ ಅದು ನೀವೆಲ್ಲ ಮಾಡ್ತಾರ ನಂಗೆ ನಂಬಿಕೆ ಐತೆ ಅದ. ಯಾಕಂದ್ರೆ ಏನು ಅಂತದ್ ಇಲ್ಲೇ ಇಲ್ಲ. ಯಾಕೆ ಎಲ್ಲಾರು ಮಾಡೋದು ಒಳ್ಳೆ ಇರ್ತದೆ. ಹಿಂದೂ ಮುಸ್ಲಿಂ ಕೂಡಿ ಮಾಡೋದು ಇದ ಹೆಚ್ಚಿಗೆ ನಿಮ್ಗಿಂತಲೂ ಹೆಚ್ಚು ನಾವು ಮಾಡ್ತೇವೆ ಅದಕ್ಕೆ. ಸೊ ಅದು ಭಾಳ ಇಲ್ಲಿ ನಮ್ಮ ಹುಕ್ಕೇರಿಯಾಗ ಭಾಳ ನಾ ಕಂಡು ಬಂದೆ ಹೋದ್ಸಲ. ಈ ಸಲ ಹಂಗ ಮಾಡ್ತಾರೆ, ನಂಗೆ ವಿಶ್ವಾಸ ಐತೆ ಅದ. ಯಾಕೆ ಏಳು ದಿವಸ ಹಿಡಿದು ಏಳು ದಿವಸ ಹೆಚ್ಚು ಮೇನ್ ಇರೋದು ಏಳನೇ ತಾರೀಕು ಕಾಣ್ತದೆ.
ಏಳು ಒಂಬತ್ತು.
ಆರು ಆರು
ಸಭೆ ಸಭೆಯ ಅಧ್ಯಕ್ಷರಾದ ಸಿ ಪಿ I ಸಾಹೇಬರೇ,
ಇಲ್ಲ, ಅವ್ರು ಅವ್ರು
ಅಧ್ಯಕ್ಷರೇ, ಹುಕ್ಕೇರಿ ಪಟ್ಟಣದ ಎಲ್ಲ ಪೀರಿಯ ಕಮಿಟಿಯ ಅಧ್ಯಕ್ಷರೇ, ಸದಸ್ಯರೇ ಹಾಗೂ ಗಣ್ಯಾತಿ ಗಣ್ಯರೇ ಹಾಗೂ ಪತ್ರಕರ್ತರೇ ಹಾಗೂ ಹಿಂದೂ ಮುಸ್ಲಿಂ ಬಾಂಧವರೇ, ಪ್ರತಿ ವರ್ಷ ಪರಂಪರೆ ಪ್ರಕಾರ ಪ್ರತಿ ವರ್ಷ ಇಡೀ ವರ್ಷದಲ್ಲಿ ಜರುಗುವ ಹಬ್ಬದಲ್ಲಿ ಒಂದು ಪ್ರತಿಷ್ಠತೆಯನ್ನು ಹೊಂದಿದಂಥ ಮೊಹರಂ ಹಬ್ಬವನ್ನು ನಾವು ಈಗ ಆಚರಿಸಬೇಕಾಗಿದೆ. ಅದಕ್ಕೇನಾಯ್ತದೆ, ನಾವು ಎಲ್ಲರೂ ಹಿಂದೂ ಮುಸ್ಲಿಂ ಬಾಂಧವರು ಮತ್ತು ಈ ಹಬ್ಬಕ್ಕೆ ಪ್ರತಿಷ್ಠೆ ಬಂದ ಕೊಟ್ಟವರು ನಮ್ಮ ಹಿಂದೂ ಧರ್ಮದವರು. ಮತ್ತು ಮೇನ್ ಎಲ್ಲ ಪೀರ್ಗಳ ಹೆಡ್ ಅಂದರೆ ಹಳದಗಿರಿ ಪೀರು. ಅವರ ಮಾರ್ಗದರ್ಶನದಾಗ ಇವೆಲ್ಲ ಅವರು ಹೇಳಿದ ನಂತರ ಎಲ್ಲ ಪೀರ್ಗಳು ಹೇಳ್ತಾವು. ಅವ್ರ ಟೈಮ್ ಪ್ರಕಾರ ಎಲ್ಲ ಕೆಲಸಗಳು ಆಗ್ತಾವು. ನಾವು ಎಲ್ಲ ಪೀರ್ ಕಮಿಟಿಯವರು ಸಿ ಪಿ ಐ ಅವರು ಮಾಡುವ ಮಾರ್ಗದರ್ಶನದಿಂದ ನಡೆದು ಮೊಹರಮನ್ನು ನಾವು ಸೌಹಾರ್ದ ಹಾಗೂ ಶಾಂತಿಯುತವಾಗಿ ಯಾವುದೇ ಅಡಿ ಅಡಚಣೆ ಆಗದೆ, ಯಾವ ದಂಗೆ ದಪ್ಪಿ ಆಗದೆ ಶಾಂತತೆಯಿಂದ ಎಲ್ಲರೂ ನೆರವೇರಿಸೋಣ ಅಂತ ಹೇಳಿ ನಾನು ಇವತ್ತು ಎಲ್ಲ ಪೀರ ಕಮಿಟಿಯ ಅಧ್ಯಕ್ಷರ ಸದಸ್ಯರ ಕಡೆಯಿಂದ ನಾನು ಸಾಹೇಬರಿಗೆ ಆಹ್ವಾನ ಕೊಡ್ತೀನಿ. ಅದೇ ಪ್ರಕಾರ ಸಿ ಪಿ ಐ ಅವರು ಹುಕ್ಕೇರಿ ಪಟ್ಟಣದಲ್ಲಿ ಅವ್ರ ಕಾಲದಾಗ ಆದ ಪ್ರತಿಯೊಂದು ಹಬ್ಬವು ಅತಿ ಶಾಂತತೆಯಿಂದ ಮಾಡಿದ್ದಕ್ಕೆ ಅವರಿಗೆ ಅವನ್ನ ಅಭಿನಂದನೆ.